ಮಾವ ಮಾವ, ಅಯ್ಯೋ ಇದಕ್ಕಿಂಗ ಹೋದನಪ್ಪ ಕದ್ದುವೆ ಮಾವ. ಏನು? ಅಯ್ಯೋ ಮಾವ ಬನ್ನಿ ಇಲ್ಲಿ, ಬನ್ನಿ ಮಾವ ಇಲ್ಲಿ. ಏನು ರೋಡ ತಿರ್ಗಕ್ಕೆ ಬಿಡಕ್ಕೆ ನಿಂಗೆ ಹುಚ್ಚು ಬಂದಿದೆ ನಿನ್ಗೆ? ಹಂಗಲ್ಲ ಕಣು ಮಾವ, ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕತ್ಕೊಂಡು ಕುತ್ಕೊಂಡ್ರೆ ಆದದ ಹೇಳಿ ನೀವೇ. ತಂದ್ವ ಮಾವ ನದಿರಿ ಊಟ ಮಾಡಿ. ನನ್ಗುವೆ ಒಂದು ಹೊತ್ತದಿಂದ ನೀವೇ ತಂಗ್ಲೂಟ ಉಂಡಿ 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 ತಾಕಾಗದೆ ನಿಮ್ಗೆ ಅಂತ ಅದ್ಗೆ ಮಾತದು. ಅದನ್ನ ನೀವು ಬದುಕಿಲ್ಲ ಅಂದ್ಬಿಟ್ಟು ನಾನು ತಂಗ್ಲ ಉಣ್ಣೋದು. ಮೂರೊತ್ತು ತಂಗ್ಲ ಉಂಡ್ರೆ ಆರೋಗ್ಯ ಹಾಳೋದದಂತಲ್ಲ ಮಾವ. ಬನ್ನಿ ಮಾವ ಊಟ ಮಾಡಿ. ಯಾಕೆ ಮುಂದ್ ಕತ್ಕೊಂಡಿದ್ದೀರಿ? ನಾವೇನಾರೇ ಮೋತ ಮಾಡಿದ್ದವ ಹೇಳಿ? ನಾವೇನಾರು ಮೋತ ಮಾಡಿದ್ದವ ಮಾವ? ಬನ್ನಿ ಮಾವ. ನಾ ಏನ್ಕೊಂಡ್ಬಿಟ್ಟಿದ್ಯಾ? ಬೀದಿ ತಿರುಗಾಕ್ ಬಿಡಕ್ಕಿಲ್ಲ ಕರಿತಾಳೆ. ಎಷ್ಟು ಸತಿ ಹೇಳ್ಬೇಕು ಈ ಮನೆ ಒಳಗೆ ಕಾಲ ಹಾಕಕ್ಕಿಲ್ಲ ಅಂತ ಹೇಳಿವ ನಾನು. ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು, 16 ಸತಿ ಹೇಳ್ತಾರೆ ಇವಳಿಗೆ. ಅಯ್ಯೋ ಮಾವ, ಯಾಕೆ ಮಾವ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಿ ನೀವು? ನಾನು ಏನು ಮಾಡಿದನು ಹೇಳಿ ಮಾವ? ಅವರು ನಿಮ್ ಕಂದ್ರೆ ತಿತ್ತ ಪತ್ತಾರಲ್ಲ, ನೀವು ಹಿಂಗಾದ್ರೆ ತಂದ್ವ ಮಾವ ಹೇಳಿ. ನದೀರಿ ಮನೆಗೆ. ಎಷ್ಟು ದಿನ ಅಂತ ಬೇರೆ ಮನೇಲಿ ಇರಕ್ಕಾದದು ಮಾವ? ಹೇಳಿ. ಹಂಗಾರೆ ನನ್ನ ಮಗಳು ನಿನ್ಗೆ ಬೇರೆಯವಳ? ದುರಂಕಾರಿ ದುರಂಕಾರಿ ನೀನು. ಅಲ್ಲ ಕಣು ಮಾವ, ನಾನು ಏನು ಮಾಡ್ದೆ ಅಂದ್ಬಿಟ್ಟು ಹಿಂಗೆ ಮಾತಾಡ್ತಾ ಇದ್ದೀರಿ ಮಾವ? ನಾನು ಏನು ಮಾಡಿದೆ ನಿಮ್ಗೆ? ಹೋಗು ಹೋಗು ಪೆದ ಮುಡದೆ. ನೀನು ಬದ್ಲಿಗೆ ನೀನೇ ನನ್ನ ಮದುವೆ ಆಗಿ ನನ್ನ ಮಗನ್ಗೆ ಎಂತ ತಾವ್ ಎಂಟು ಮದುವೆ ಮಾಡೋಣ. ಈ ಪೆದ ಮುಡೆ ಕಟ್ಕೊಂಡೆ ಬರೋದ್ ಬಂದ್ಲು, ದರದ್ರ ಹೊತ್ಕೊ ಬಂದ್ಬಿಟ್ಲು, ಬರ್ಬಾರ್ದೆ ಬಂದ್ಬಿಡ್ತ ಮನೆಗೆ. ನನ್ನ ಮಗ ತಂಗಿ ತಂಗಿ ಅಂತ ಅಷ್ಟು ಆಸೆ ಮಾಡ್ತಿದ್ದೆ. ನೀನ್ ಬಂದ್ಮೇಲೆ ನನ್ನ ಮಗಳ ಮೇಲೆ ಪ್ರೀತಿನೇ ಕಮ್ಮಿ ಆಗೋಗದೆ. ತಂಗಿ ಅಂತ ಒಂದ್ ದಿವಸ ಕರೆದು ಪಾಣಿಸಿದಾನ ಹೇಳು? ಚಾಡಿ ಹೇಳ್ಕೊಟ್ಟಿ ಗಂಡಂಗ್ ನೀನು? ಅಯ್ಯೋ ಮಾವ, ನಾನು ಯಾಕೆ ಮಾವ ಹೇಳ್ಕೋದಾನೆ? ತ್ಯಾದಿ ಹೇಳೋದಂದ್ರೆ ಏನು? ಯಾಕೆ ಏನೇನು ಮಾತಾಡ್ತಾ ಇದ್ದೀರಲ್ಲ? ಓಹೋ, ಏನು ಗೊತ್ತಿಲ್ಲ ಅವಳಿಗೆ. ಮಳ್ಳಿ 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 ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಪಕ್ಕದಲ್ಲಿ ಒಂದು ಅಂತಿರಂತೆ. ಹಂಗಾಯ್ತು ಕತೆ. ಹೋಗೋಗು, ಇನ್ನೊಂದ್ಸತಿ ಮಾವ ಗಿವ ಅಂತ ಕರೆದ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನ್ಗೆ. ಊಟ ದರದ್ರ ಮುಡದೆ ಪ್ಯಾದ ಮುಡೆ. ನನ್ನ ಮಗನ ಬಾಳ್ನೆ ಹಾಳು ಮಾಡ್ಬಿಟ್ಲು. ಬರೋದೇ ಬಂದ್ಲು ನಮ್ಮ ಮನೆಗೆ, ಎಲ್ಲ ಸಂಬಂಧಗಳು ಹಾಳಾಗೋದು. ತಂಗಿ ಅಂತ ಅಷ್ಟು ಆಸೆ ಮಾಡ್ತಿದ್ದ ನನ್ನ ಮಗ. ನೀನ್ ಬಂದ್ಮೇಲೆ ತಂಗಿ ಮೇಲೆ ಆಸೆ ಇಲ್ದಂಗ ಆಗೋಗದೆ. ನೀನೇ ಇದಕ್ಕೆಲ್ಲ ಕಾರಣ. ಅಲ್ಲ ಕಣು ಮಾವ, ಯಾಕೆ ಮಾವ ಹಿಂಗೆಲ್ಲ ಮಾತಾಡಿರಿ ನೀವು? ನಾನು ಮಾತಾಡ್ಬೇದು ಅಂತ ಹೇಳಿದನ ಮಾವ? ಮಾತಾಡ್ಬೇಡಿ ಅಂತ ನಾನು ಏನಾರು ಹೇಳಿದನ ಹೇಳಿ ನೀವೇ? ಯಾಕೆ ಮಾವ ಹಿಂಗೆ ನನಗೆ ಬೇಜಾರು ಮಾಡಿರಿ? ನಾನು ಎಲ್ಲರೂ ಕೂತು ತಂದಾಗಿರ್ಬೇಕು ಅಂತಾನೆ ನಾನು ಆಸೆ ಮಾಡೋದು ಮಾವ. ನೀವು ಬೇಜಾರು ಮಾತ್ಕೋಬೇಡಿ, ಬನ್ನಿ ಊಟ ಮಾಡಿ, ಬನ್ನಿ ಮಾವ. ಹೋಗೋಗು, ತಿನ್ನೋಗು ನೀನೇ. ಚಾಡಿ ಹೇಳ್ಕೊಟ್ಟು ಹೇಳ್ಕೊಟ್ಟು ಅಪ್ಪನು ಮಗನು ದೂರ ಮಾಡ್ಬಿಟ್ಟಿದಿ. ನಿನ್ಗೆ ಉದ್ದಾರ ಅದಿಯಾ? ಯಾಕೊಟ್ಟೋಯ್ತೀಯ ನಿನ್ಗೆ? ಬರ್ಬಾರ್ದು ಬಂದು ಹೋಯ್ತೀಯ ನೀನು. ಅದಕ್ಕೆ ಜನಗಳೆಲ್ಲವ ಮಾವನ್ಗೆ ಮನೆ ಬಿಟ್ಟು ಓಡಿಸಿದ್ರು ಅವ್ರು ಬಂದ್ಮೇಲೆ ಅಂತ. ಅದಕ್ಕೆ ನಿನ್ನ ಊರಲ್ಲೆಲ್ಲ ಆಡ್ಕತ್ತಿರೋದು, ಪೆದ ಮುಡೆ ಕಟ್ಕೊಂಡು ಪೆದ್ದಿ ಮಾತು ಕಟ್ಕೊಂಡು ಅಪ್ಪನ್ ಬಿಟ್ಟು ಓಡಿಸ್ತಾ ಅಂತ ನಿನ್ ಗಂಡಂಗೆ ಉಗಿತಿರೋದು. ಅಯ್ಯೋ ಮಾವ, ನಾನು ಏನು ಮಾಡಿದನು ಮಾವ? ನಾನು ಯಾಕೆ ಮಾವ ದನಗಳು ಹಂಗೆಲ್ಲ ಮಾತಾಡ್ಕೊಂಡರು? ನಾನು ಏನಾರೇ ಮಾಡಿದನು ಮಾವ? ಹೇಳಿ ಮಾವ ನೀವೇ. ಹೋಗೋಗು, ನಾಟಕ ಆಡ್ಬೇಡ ನೀನು.
ನಮ್ಮ ಮನೆಗೆ ಬಂದಿದ್ದೆ ಬತ್ತು ದೂರ ಬಂದಾಗ ನಿನ್ನ ಕತೆ. ಸರಿ ಬನ್ನಿ ಮಾವ, ಆಯ್ತು. ಬೋದ್ರು ತಿಕ್ಕಿಲ್ಲ, ಊಟ ಮಾಡ್ಕೊಂಡು ಹೋಗಿವ್ರಿ ಮಾವ. ಬನ್ನಿ, ಊಟ ಮಾಡ್ಕೊಂಡು ಹೋಗಿವ್ರಿ. ಒಂದು ಹೊತ್ತು ದಿಂದನೂ ನಾನು ತಂಗ್ಳ ಉಂಡಿ ಉಂಡಿ ತಾಕಾಗಿವ್ನಿ ಕಣ್ ಮಾವ. ಮೂರೊತ್ತು ತಂಗ್ಳ ಉಂಡಿ ಉಂಡಿ ತಾಕಾಗಿವ್ನಿ ನಾನು. ನಿಮ್ಗೆ ಅಂತ ಒದ್ಗೆ ಮಾದದು ನಾ ಉಣ್ಣಂಗಿಲ್ವಲ್ಲ, ನೀವು ಬರಂಗಿಲ್ಲ, ನಾನೇ ಉಣ್ಣೋದು. ಹಿಂಗಾಗಿ ಆಗಿ ನಂಗೆ ಹೊಟ್ಟೆ ಎಲ್ಲ ನೋಯ್ತದೆ ಕಣ್ ಮಾವ. ನಿಮ್ದು ಅಮ್ಮ ನಿಮ್ ಕಾಲ್ ಕತ್ಕತ್ತೀನಿ, ಬನ್ನಿ ಊಟ ಮಾಡ್ಕೊಳ್ಳಿ. ಬನ್ನಿ ಮಾವ ಬನ್ನಿ. ನೀವು ತಪ್ಪು ತಿಳ್ಕೊಬೇಡಿ, ನಾನು ಏನು ಹೇಳ್ಕೊತಿಲ್ಲ ನಿಮ್ಮ ಮಗನ್ಗೆ. ಸರಿಯಾ? ಬತ್ತೆ ಮನೆಗೆ ಯಾವ್ದು ಕೂತೆ ನಾನು ದಗ್ಲ ಮಾಡ್ತೀನಿ. ದಗ್ಲ ಮಾಡ್ಬಿಟ್ಟು ನಿಮ್ಮನ್ನ ಮನೆಗೆ ಬರಂಗೆ ಮಾಡ್ತೀನಿ ಮಾವ, ಆಯ್ತಾ? ಬನ್ನಿ ಮಾವ, ನಿಮ್ಮ ದಮ್ಮಯ್ಯ ಅಂತೀನಿ. ದನಗಳ ಕೈಲಿ ನನಗೆ ಬೈತ್ಬೇಡಿ ಕಣ್ ಮಾವ. ಬನ್ನಿ ಬನ್ನಿ, ಊಟ ಮಾಡಿ. ಬನ್ನಿ ಮಾವ, ಊಟ ಮಾಡಿ. ಬಾಯಿ ಮುಚ್ಕೊಂಡು ಬಂದಾಳ ಇಲ್ಲಿ. ಸತಿ ನಿನ್ ಬಾಯಲ್ಲಿ ಮಾವ ಅಂತ ಕರಿಬೇಡ ನೀನು. ಮಾಡೋದೆಲ್ಲ ಮುಳ್ಳಿ ಹೆಂಗ್ ಮಾಡ್ಬಿಡೋದು, ಹಿಂಗ್ ನಾಟ್ಕಾಡೋದು, ಏನು ಗೊತ್ತಿದ್ದೊಳಂಗೆ. ನೀನು ಬುದ್ಧಿ ಎಲ್ಲ ಕಂಡಿನ ಕತೆ. ಹೋಗು ಹೋಗು, ನೀನು ಉದ್ಧಾರ ಐತೆ, ನೀನು ಎಕ್ಕುಟ್ಟೈತಿ, ಹಾಳು ಬಿದ್ದೋಯ್ತೀಯ ನೀನು. ಅಪ್ಪನು ಮಗನು ದೂರ ಮಾಡಿದೀಯೇ ನೀನ್. ನೋಡ್ಕೊ ನಿನ್ ಪರಿಸ್ಥಿತಿ ಹೆಂಗಾಯ್ತದೆ ಅನ್ಬಿಟ್ಟು. ಅಯ್ಯೋ ಮಾವ, ಯಾಕೆ ಮಾವ ತಾಪ ಹಾಕಿರಿ? ತಾಪ ಹಾಕ್ಬೇದಿ ಕಣ್ಣು ಮಾವ, ನಿಮ್ದು ಅಮ್ಮ ನಿಮ್ ಕಾಲ್ ಕಟ್ಕೋತೀನಿ. ತಪ್ಪಾಯ್ತು, ತಮ್ತು ಬುದಿ ತಮ್ತು ಬುದಿ. ನನ್ ಗಂಡಂಗೆ ಹೇಳ್ಬಿಟ್ಟು ಹಾ ನಿಮ್ಮ ಕರೆಗೆ ಕಲ್ತುತ್ತೀನಿ ಕಣ್ ಮಾವ. ಹೋಗ ಭೇದ ಮಾಡದೆ ನನ್ ಕೊಟ್ಟು ಮಾತಾಡ. ಇನ್ನೊಂದ್ಸತಿ ತಿರ್ಗಾಡಗೆ ಮಾವಾಗಿವತ್ತ ಕರೆದ್ರೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ಆಹಾ, ಮಳ್ಳಿ ಹೆಂಗ್ ಆಡ್ತಾಳೆ, ಮಳ್ಳಿ ಹೆಂಗೆ ಅದೇ. ಅಯ್ಯೋ ನಮ್ಮ ಮಾವ ಯಾಕಪ್ಪ ಹಿಂಗೆ ಕೋಪ ಮಾಡ್ಕೊಬಿಟ್ಟು? ಅಯ್ಯೋ ಅಯ್ಯೋ ದೇರೇ, ನಮ್ಮ ಮಾವಂಗೆ ನಾನು ಏನಪ್ಪ ಮೋತ ಮಾತಿದ್ದನು? ನನ್ನ ಯಾಕಪ್ಪ ಮಾವ ಇತ್ತೊಂದು ಕೋಪ ಮಾಡ್ಕೊಂಡದ್ದು ನನ್ನ ಮೇಲೆ? ದೇವ್ರೆ ನೀನೇ ಕಾಪಾದಪ್ಪ. ತಾಪ ಬೇರೆ ಹಾಕ್ಬಿಟ್ಟು ನಮ್ಮ ಮಾವ ನನ್ಗೆ ಏನಾರೇ ಆಗಿ ತತ್ತೋಗ್ಬಿಟ್ರೆ ಪಾಪನ ಯಾರು ನೋದ್ಕೊಂಡವ್ರಪ್ಪ? ನನ್ನ ಮಗಿನ ಯಾರು ನೋದ್ಕೊಂಡರು ದೇವ್ರೇ? ನಮ್ಮ ಮಾವ ಹಾಕಿರೋ ತಾಪ ನಂಗೆ ಬರ್ದಂಗೆ ಮಾತು ದೇವ್ರೇ. ಅದಕ್ಕೆ ಅದಕ್ಕೆ ಗಲ್ತಾ ಕೂತಿದ್ದಿ? ಅಯ್ಯೋ ಅತ್ತೆ, ಅಯ್ಯೋ ಅತ್ತೆ, ನನಗೆ ಮಾವ ತಾಪ ಹಾಕ್ಬಿಟ್ಟು, ತಾಪ ಹಾಕ್ಬಿಟ್ಟು ಕಣತ್ತೆ. ಯಾಕೆ ತಾಪವ? ಏನ್ ಹೇಳ್ತಿದೀವ? ಮಾವ ನಂಗೆ ತಾಪ ಹಾಕ್ಬಿಟ್ಟು ಅಂತ. ಸಾಪ ಹಾಕುದ್ನಾ? ಯಾಕೆ ಅವಂಗೆ ರೋಗ ಬಂದಿರೋದು ನಿಂಗೆ ಸಾಪ ಹಾಕಕ್ಕೆ? ಏನ್ ದೇವ್ಲೋಗ್ತಿದ್ದು ಉದ್ರ ಬಂದಿದ್ದಾನ? ಏಯ್ ನಡಿ ಅದ್ದಿ, ಅವನಕ್ಕೆ ಮಾತಾಡ್ಸಕ್ ಹೋಗಿದ್ದೆ ನೀನು? ಅಯ್ಯೋ ಅತ್ತೆ, ನಿಮ್ಗೆ ಗೊತ್ತಲ್ಲತ್ತೆ, ನಾನು ಒಂದ್ ಹೊತ್ತಿನ ತಂಗ್ಳಿ ಊಟ ಉಂಟ ಕುಂತೀನಿ. ಎಷ್ಟ್ ಸತಿ ಹೇಳೋದು ನಿನಗೆ ಅಲ್ತಕ್ ಮಾಡುವಂತ? ತಂಗ್ಳ ಯಾರು ಉಣ್ಣಕ್ಕೆ ಹೇಳ್ದಾರ ನಿನ್ಗೆ? ಬೇಕಾದ್ರೆ ಬಂದಾಗ ಮಾಡ್ಕೊಡ್ಬೋದಲ್ಲ. ಬಿಸಿ ಬಿಸಿ ಮಾಡ್ಕೊ ಉಣ್ಣು ಅಂದ್ರೆ ಹೇಳಿದ್ ಮತ್ತೆ ಕೆಳಕಿವಲ್ಲ, ಅವ್ನಿಗೆ ಬಾಳ ಬೇಸ್ ಮಾಡ್ತೀಯ. ಸೀಮಿಲ್ ಮಾವ ಅನ್ಬಿಟ್ಟು ಏನು ಒಳ್ಳೇದನ್ನೇ ಬಯಸ್ತಾನೆ ಅಂತ. ಹಂಗಲ್ಲ ಕಣತೆ, ಯಾರ್ಯಾರ ನೋದವ್ರು ಕೇಳ್ಕೊಂಡವ್ರು ಏನನ್ನಕ್ಕಿಲ್ಲ. ನೋದು ಅವ್ರ ಮಾವನ್ಗೆ ಅವಳು ಊಟ ಇಕ್ಕಕ್ಕಿಲ್ಲ ಅಂತ ಅಂದ್ರೆ ನನ್ನ ಕೆತ್ತೋಲ್ ಮಾದಕ್ಕಿಲ್ವಾ? ತಾಪ ಹಾಕ್ಬಿಟ್ಟು ಹೋಯ್ತಲ್ಲತ್ತೆ, ನನ್ನ ತಾತ ಹೋಗ್ಬಿಟ್ರೆ ನನ್ನ ಮಗಿನ ಯಾರು ನೋದ್ಕೊಂಡಾರತ್ತೆ? ಮಾವ ನೀನ್ ಹಾಲು ಬಿದ್ದೋರ್ಲಿ ಅಂತ ತಾಪ ಹಾಕ್ಬಿಟ್ಟು. ನಾನು ಹಾಲು ಬಿದ್ದೋದ್ರೆ ತತ್ತೋದ್ರೆ ನನ್ನ ಮಗುನ ತಂದಾಗ ನೋದ್ಕಲಿ ಅತ್ತೆ. ಮಾವ ತಾಪ ಹಾಕ್ಬಿಟ್ಟು ನಾನೇನಾರು ತತ್ತೋಗ್ಬಿಟ್ರೆ ನೀವೇ ನನ್ನ ಮಗುನೆಲ್ಲ ನೋದ್ಕಲಿ ನಿಮ್ದು ಅಮ್ಮಯ್ಯ.
ಅಯ್ಯೋ, ನಿನ್ನ ಬಾಲಿ ಇಟ್ಟಾಕ ಎದ್ದಿ ನಡಿ ಒಳಿಕೆ. ಏನ್ ದೇವ್ಲ ಹೋಗ್ತೀನಿ ಉದ್ರು ಬಂದಿಲ್ಲ ಅವನು ಸಾಪಾಗ ತಕ್ಷಣ ಆಗಕ್ಕೆ. ನಡಿ ಒಳಿಕೆ ಎದ್ದಿ ನಡಿವಾ, ಹೇಳ್ಬೇಡ. ನಾನು ಎಷ್ಟು ಸತಿ ಹೇಳಿದೆ, ನಾ ತೊಡಗಲ್ಲ ನನ್ನ ಮಗನ ಕರಿಬೇಡ, ಅವನಿಗೆ ಯೋಗ್ಯತೆ ಇಲ್ಲ ಅಂತ. ಹೇಳಿದ ಮಾತನ್ನ ಕೇಳೋಲ್ಲ ಎಲ್ಲ ನೀನು. ಹಾ ಸರಿ, ಅದೊಳ್ಕ ನಾಕು ನೀನುವೇ. ನಡಿ ನಡಿ ಎದ್ದಿ ನಡಿ ಒಳಿಕೆ. ಅದೇನು ನೋಡೋಕ್ ಬಂಗವ? ನೀನು ಅಳುವೆ ಕುತ್ಕೊಂಡು ನೀನು ಮಾಡಕ್ಕೆ ಕೆಲ್ಸ ಇರ್ತದೊಳಂಗೆ. ನಡಿಯವಾ. ಹಂಗಲ್ಲ ಕಣತೆ, ನೋದತೆ ನೋದಿ ನೋದತೆ ಯಾವ ತರ ಆಗೋಯ್ತು ಅಂದ್ಬಿಟ್ಟು. ನನ್ನ ಮಾವಂಗೆ ಏನ್ ಮೋತ ಮಾಡಿದನು? ಯಾಕೆ ನನ್ ಕಂಡ್ರೆ ಹಿಂಗಾದರು ಮಾವ? ನಡಿ ಎದ್ ನಡಿಯವ. ಅವ್ನು ಬೊಗಳ್ಕೊಳ್ಳಿ ಬೊಗಳ್ಕೊಂಡು ಬೊಗಳ್ಕೊಂಡು ತಿರುಗ್ಲಿ ಅವನು. ನಡಿ ನೀನು ನಡಿ ಎದ್ದಿ ಒಳಿಕೆ ಬಾ. ನೋಡ್ದರೆ ನನ್ನ ಕಿರ ನೋಡು, ಬಾಕ್ಲ ಕುತ್ಕೊಂಡು ಹೇಳ್ತದೆ ಬೆಣ್ಗೆ ಯಾರು ಕಿರ್ಕುಳ ಕೊಟ್ಟಾರ ಏನಕ್ಕಿಲ್ವವ. ಬಾ ಬಾ ಬಾ, ಅವನೊಂದು ಮಾತು ಅನ್ಕೊಂಡು ನೀನು ಹತ್ಕೊಂಡು ಕುತ್ಕೊಳ್ವೆ. ನಡಿ ಎದ್ದಿ ಬಾ ಮಗ, ಬಾ ಎದ್ದಿ. ಮುದ್ದಲಕ್ಷ್ಮಿ ಬವ್ವ ಒಳಿಕೆ ಎದ್ದಿ ಬಾ. ಅಯ್ಯೋ, ಅದೇನೋ ಅಂತಿದ್ರಂತಂಗ ಆಯ್ತು ಕಣ. ನೋದ್ರಪ್ಪ ನೋಡಿ, ಯಾವ ಬುದ್ಧಿ ಕಲ್ತದೆ ನಮ್ಮ ಮಾವ ಅಂತ. ನಾನೇನಾದ್ರು ಅನ್ಯಾಯ ಮಾಡಿದನ, ಮೋತ ಮಾಡಿದನ ಹೇಳಿ ನೀವೇ? ನಾನೇನು ಹೇಳ್ಕೊತಿದ್ದಾನ ತ್ಯಾದಿಯ? ನಂಗೆ ಅಂದಂಗೆ ನನ್ನ ತ್ಯಾದಿ ಹೇಳ್ಕೊತಿದ್ದಾನ? ನೋಡಿ, ನಿನ್ನಿಂದ ನಿಂಗೆಲ್ಲ ಆಗಿದ್ದು ಅಂತ ನಮ್ಮ ಮಾವ ನಂಗೆ ಬೈತದೆ. ತರಿಯಾ ತರಿಯಾ ಹೇಳಿ ನೀವೇ? ನಮ್ಮ ಮಾವ ಈ ಬುದ್ಧಿ ಕಲ್ತಿರೋದು ತುಂಬ ಬೇಜಾರಾಯ್ತದೆ. ತಾಪ ಹಾಕ್ಬಿಟ್ಟು ಅಂತೋಯ್ತು. ನಾನು ತತ್ತೋಗ್ಬಿಟ್ರೆ ನನ್ನ ಮಗುನ ಯಾರು ನೋಡ್ಕೊಂಡಾರು ಹೇಳಿ ನೀವೇ? ನಮ್ಮ ಮಾವಿಗೆ ಗೊತ್ತಾಗಕ್ಕಿಲ್ವಾ? ಸರಿ ಕಣ್ರಪ್ಪ, ಬರೋಣ. ಹಂಗೆ ಹಂಗೆ ವಿಡಿಯೋ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇತ್ತಾಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೆ ತಪ್ಪು ಕೈ ಮಾಡ್ಕೊಳ್ಳಿ ಆಯಿತಾ? ಬಿಡೋಣ, ನಮಸ್ಕಾರ.